ಎಲ್ಲರಿಗೂ ಇದು ಸಿಕ್ಕಿದೆಯಲ್ಲ, ನಿಮಗೆ ಒಂದು ಸ್ವಲ್ಪ ಕೊಡ್ಬೇಕು.
ಎಲ್ಲರಿಗೂ ನಮಸ್ಕಾರ. ಶ್ರೀಯುತ ಹಾಲಸ್ವಾಮಿ ಅವರು ಹೇಳಿದಾಗೇ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಾಗೆ ಲ್ಯಾಂಗ್ವೇಜ್ ಬ್ಯಾರಿಯರ್ ಅಂತ ಏನು ಇರೋದಿಲ್ಲ ಇದರಲ್ಲಿ.
ರಾಜ್ಯಾದ್ಯಂತ ಸುಮಾರು ಒಂದು ಆರುನೂರಿಂದ ಏಳ್ನೂರು ಪ್ರದರ್ಶನ ಕಂಡಿದೆ. ಅವ್ರ ಡೇಟ್ ಶಿವಮೊಗ್ಗ ಕೂಡ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಇನ್ನು ಬೆಂಗಳೂರಿನಲ್ಲಿ ಕೂಡ ಮಾಡಿಲ್ಲ. ಇನ್ನೇನಾದ್ರು ಪ್ರಶ್ನೆ?
ಸಪೋರ್ಟ್ ಮಾಡ್ತಾರೆ ಅನ್ನೋ ನಂಬಿಕೆನಲ್ಲಿ ಸಹ್ಯಾದ್ರಿ ರಂಗತರಂಗ ದಕ್ಷಿಣ ಭಾರತ.
ಬಹುಶಃ ಶಿವಮೊಗ್ಗದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ನಾಟಕ ಪ್ರದರ್ಶನವನ್ನು ಶಿವಮೊಗ್ಗದ ಪ್ರತಿಷ್ಠಿತ ಸಹ್ಯಾದ್ರಿ ರಂಗತರಂಗ ಹಾಗೂ ದಕ್ಷಿಣ ಭಾರತ ಸಾಂಸ್ಕೃತಿಕ ಸಂಘ ಇವಿಬ್ಬರು ಜಂಟಿಯಾಗಿ ಆಯೋಜನೆ ಮಾಡ್ತಾ ಇದ್ದಾರೆ. ತಮಗೆಲ್ಲ ತಿಳಿದಿರೋ ಹಾಗೆ ಸಹ್ಯಾದ್ರಿ ರಂಗತರಂಗ ಶಿವಮೊಗ್ಗದಲ್ಲಿ ಆರಂಭ ಆಗಿ ಸುಮಾರು ಮೂರು ದಶಕಗಳೇ ಆಗಿದೆ. ಈ ವರ್ಷಗಳಲ್ಲಿ ಹಲವಾರು ಸಮಾಜಮುಖಿ ನಾಟಕಗಳನ್ನು ಮತ್ತು ನಾಟಕ ಕ್ಷೇತ್ರಕ್ಕೆ ಸಂಬಂಧಿಸಿದಂಥ ಹಲವು ಕಾರ್ಯಕ್ರಮಗಳನ್ನು ಸತತವಾಗಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಇತ್ತೀಚೆಗೆ ಸುಮಾರು ಹದ್ ಹನ್ನೆರಡು ವರ್ಷಗಳ ಹಿಂದೆ ಮುಂಬೈನಲ್ಲಿ ತಮಾಷಾ ಥಿಯೇಟರ್ಸ್ ಅಂತ ಒಂದು ರಂಗತಂಡ ಸ್ಥಾಪನೆ ಆಯಿತು. ಈ ಹತ್ತು ಹನ್ನೆರಡು ವರ್ಷಗಳಲ್ಲಿ ಇವರು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆದು ಅನೇಕ ನಾಟಕಗಳನ್ನು ಅವರು ನೀಡ್ತಾ ಬರ್ತಾ ಇದ್ದಾರೆ. ಅವರ ಇತ್ತೀಚಿನ ಒಂದು production same same but different ಅನ್ನುವಂಥದ್ದು ಸುಮಾರು ಒಂದೂವರೆ ಗಂಟೆ ಕಾಲದ ಈ ಸಂಗೀತಮಯ ನಾಟಕ ಇಬ್ಬರೇ ಅದ್ಭುತ ಕಲಾವಿದರು ಪ್ರಸ್ತುತಪಡಿಸುವಂಥದ್ದು. ಯಾವುದೇ ಕಥೆ ಅಥವಾ ಯಾವುದೇ ಇಸಮ್ಮಿಗೆ ಬದ್ಧರಾಗದೆ ಆಡಿಯನ್ಸನ್ನು ಬೇರೆ ಬೇರೆ ಲೆವೆಲ್ಲಿಗೆ ಕರ್ಕೊಂಡು ಹೋಗುವಂಥ ಒಂದು ವಿಶಿಷ್ಟವಾದಂಥ ಒಂದು ಪ್ರಯತ್ನ ಇದು. ಇದನ್ನು ಶ್ರೀಮತಿ ಸಪನ್ ಸರನ್ರವರು ನಿರ್ದೇಶನ ಮಾಡಿದ್ದಾರೆ. ಈ ನಾಟಕ ಕುವೆಂಪು ರಂಗಮಂದಿರದಲ್ಲಿ ಸಂಜೆ ಆರೂವರೆಗೆ ಹದಿನೆಂಟನೇ ತಾರೀಕು ಪ್ರದರ್ಶನ ಆಗ್ತಾ ಇದೆ. ಇದು ಬಹಳ ವಿಶೇಷ ಆಗಿರೋದ್ರಿಂದ ನಾನು ತಮ್ಮಲ್ಲಿ ನಮ್ಮ ಎಲ್ಲರ ಪರವಾಗಿ ಕಳಕಳಿಯಿಂದ ಕೇಳ್ಕೊಳ್ತಾ ಇರುವಂಥದ್ದು, ವಿಶೇಷವಾದಂಥ ಒಂದು ಪ್ರಚಾರವನ್ನು ತಾವು ನೀಡಬೇಕು ಮತ್ತು ಈ ನಾಟಕಕ್ಕೆ ಹೆಚ್ಚು ಜನ ಕಲಾಭಿಮಾನಿಗಳು, ರಂಗಾಸಕ್ತರು ಬಂದು ಇದನ್ನು ಈ ಒಂದು ವಿಶಿಷ್ಟವಾದ ಅನುಭವವನ್ನು ಪಡಿಬೇಕು ಅಂತ ದೃಷ್ಟಿಯಿಂದ ನಾವು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಈ ನಾಟಕಕ್ಕೆ ನಾವು ಟಿಕೆಟ್ ಕೂಡ ಇಟ್ಟಿದ್ದೇವೆ. ಬಹುಶಃ ಶಿವಮೊಗ್ಗದ ಮಟ್ಟಕ್ಕೆ ಅದು ಸ್ವಲ್ಪ ಜಾಸ್ತಿ ಅನಿಸಿದರೂ ಕೂಡ ನಮಗೆ ಅದು ಅನಿವಾರ್ಯ ಆಗಿದೆ. ಇನ್ನೂರೈವತ್ತು ರೂಪಾಯಿ ಮತ್ತು ನೂರು ರೂಪಾಯಿ ಟಿಕೆಟ್ಗಳನ್ನು ನಾವು ಇಲ್ಲಿ ಕೊಡ್ತಾ ಇದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಬರಲಿ ಅನ್ನುವಂಥ ನಮ್ಮ ಉದ್ದೇಶ. ಈ ಒಂದು ವಿನೂತನ ಪ್ರಯತ್ನಕ್ಕೆ ತಾವೆಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಳ್ತಾ.